ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನ ಎನ್ನ ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಡ್ಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಕಲ್ಪತರುನಾಡು ತುಮಕೂರಿನ ಈ ಪುಣ್ಯಭೂಮಿಯಲ್ಲಿ ಶ್ರೀ ಜಗದ್ಗುರು ಪಂಚಾಚಾರ್ಯ ಸೇವಾ ಟ್ರಸ್ಟ್ ಹಮ್ಮಿಕೊಂಡಿರುವಂತಹ ಪ್ರತಿವರ್ಷದ ಧನುರ್ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಧರ್ಮಜಾಗೃತಿ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ನೀಡ್ತಾ ಇರುವಂತಹ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಮಾರ್ಗದರ್ಶಕರು ಕ್ರಿಯಾಶೀಲ ಶಿವಾಚಾರ್ಯರು ಆಗಿರುವಂತಹ ಸಿದ್ದರಬೆಟ್ಟ ಕ್ಷೇತ್ರದ ಶತತರ್ಬೊಮ್ಮ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳನ್ನೇ ಮೊದಲುಗೊಂಡು ತವಡೆಹಳ್ಳಿಯ ಪೂಜ್ಯರನ್ನು ಒಳಗೊಂಡು ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯ ಚರಣಕ್ಕೆ ಶರಣೆಂದು ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಈ ಸದ್ಧರ್ಮ ಸಮಾವೇಶದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ. ತುಮಕೂರಿನ ಜಗದ್ಗುರು ಪಂಚಾಚಾರ್ಯ ಸೇವಾ ಟ್ರಸ್ಟಿನ ಕಾರ್ಯಕ್ರಮ ಅಂದರೆ ಒಂದು ದೃಷ್ಟಿಯಲ್ಲಿ ವರ್ಷಕ್ಕೊಂದ್ಸಲಿ ಹೆಂಗೆ ಹೆಣ್ಮಕ್ಳು ತವ್ರ ಮನೆಗೆ ಬರ್ತಾರಲ್ಲ, ಹಾಗೆ ಪ್ರತಿ ವರ್ಷ ವರ್ಷಕ್ಕೊಮ್ಮೆ ಬಂದು ಉಪನ್ಯಾಸ ಮಾಡುವಂಥ ಸದವಕಾಶವನ್ನು ಸಮಿತಿಯ ಎಲ್ಲ ಸದಸ್ಯರು ಒದಗಿಸಿಕೊಟ್ಟಿದ್ದಾರೆ. ಆ ಎಲ್ಲ ಸಮಿತಿಗೆ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾರೆ. ಕಾರಣ ಏನಂತಂದರೆ, 1 ವರ್ಷ, 2 ವರ್ಷ, 3 ವರ್ಷ ಅವಕಾಶಗಳು ಸಿಕ್ಕು ನುಡಿಸೇವೆಯನ್ನು, ನುಡಿಕುಸುಮವನ್ನು ಮಹಾಚಾರ್ಯರ ಪಾದಕ್ಕೆ ಅರ್ಪಿಸುವಂಥ ಅವಕಾಶ ಸಿಗತ್ತೆ. ಆದರೆ 2019ನೇ ಇಸ್ವಿಯಿಂದ ಇಲ್ಲಿವರೆಗೆ ನಿರಂತರವಾಗಿ 6 ವರ್ಷದಿಂದ ಪ್ರತಿ ವರ್ಷ ಉಪನ್ಯಾಸ ಕರೀತಾ ಇದ್ದಾರೆ. ನನ್ನ ತೊದಲು ನುಡಿಗಳನ್ನು ಆಗಮಿಸಿರುವಂಥ ಮಹಾಚಾರ್ಯರ ಪಾದಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಬಂದಿದ್ದೇನೆ. ಈ ವರ್ಷ ವಿಶೇಷವಾಗಿ ಸಿದ್ದರಬೆಟ್ಟದ ಸ್ವಾಮೀಜಿಯವರ ನಿರ್ದೇಶನದಂತೆ ಯುವಜನಾಂಗದಲ್ಲಿ ಧಾರ್ಮಿಕ ಪ್ರಜ್ಞೆ ಅನ್ನುವಂಥ ವಿಷಯವನ್ನು ನೀಡಿದ್ದಾರೆ. ಅತ್ಯಂತ ಅವಶ್ಯಕವಾದಂತಹ, ಅಗತ್ಯವಾದಂತಹ, ಅನಿವಾರ್ಯವಾದಂತಹ ವಿಷಯ ಇದು.
ಆದರೆ ಇಲ್ಲಿ ಮಾತನಾಡೋದಕ್ಕೆ ನಿಂತ ಮೇಲೆ ದೊಡ್ಡ ಹೆಡ್ಲೈಟ್ ಹಾಕಿದ್ದಾರೆ. ಈ ಯುವಕರ ಹೆಡ್ಗಳು ಒಂದು ಕಾಣಿಸ್ತಾ ಇಲ್ಲ. ಹೆಡ್ಲೈಟ್ ಇರೋದಕ್ಕೋ ಅಥವಾ ಬಂದಿರೋ ಸಂಖ್ಯೆನ ಕಡಿಮೆನೋ ಗೊತ್ತಿಲ್ಲ. ಯೋಗ ಯೋಗ ಏನಂತಂದರೆ ಸಿದ್ದರಬೆಟ್ಟದ ಪಾಠಶಾಲೆಯ ಒಂದಿಷ್ಟು ಜನ ನಮ್ಮ ವಿದ್ಯಾರ್ಥಿಗಳು ಯುವಕರು ಇದ್ದರು. ಅವಾಗ ಹತ್ತಬೇಕಾದ್ರೆ ಕಾಣಿಸ್ತು. ಆ ನಂತರದಲ್ಲಿ ಕೂತ ಮೇಲೆ ಈಗ ನಿಧಾನವಾಗಿ ಯುವಕರು ಬರ್ತಾ ಇದ್ದಾರೆ. ಯುವಕರು ಇಲ್ಲಿ ಬಂದಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಬಂದಂಥ ಎಲ್ಲ ಹಿರಿಯರಿಗೆ ನಿಮ್ಮ ಮನೇಲಿ ಯುವಕರು ಇದ್ದೇ ಇದ್ದಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಆ ಕಾರಣಕ್ಕಾಗಿ ನಿಮ್ಮ ಮೂಲಕ ನಿಮ್ಮ ಮನೆಯಲ್ಲಿರುವಂತಹ ಯುವಕರಿಗೆ ಧರ್ಮ ಪ್ರಜ್ಞೆಯನ್ನು ಮೂಡಿಸುವಂಥ ಅವಶ್ಯಕತೆ ಯಾಕಿದೆ, ಏನಿದೆ, ಹೇಗಿದೆ ಅನ್ನೋದ್ರ ಬಗ್ಗೆ ಈ ಸಂದರ್ಭದಲ್ಲಿ ಒಂದಿಷ್ಟು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿಯಾದ್ದು ಯಾವುದು ಅಂತ ಕೇಳಿದರೆ ಎಲ್ಲರೂ ಉತ್ತರ ಕೊಡ್ತಾರೆ, ಆಟಮ್ ಬಾಂಬ್ ಅಂತನೋ ಇನ್ನೊಂದು ಯಾವುದಾದ್ರೂ ಹೇಳ್ಬೋದು. ಇಲ್ಲ, ಇತ್ತೀಚೆಗೆ ತಂತ್ರಜ್ಞಾನದ ಈ ನಾಗಾಲೋಟ ಏನಿದೆಯಲ್ಲ ಅದರ ದೃಷ್ಟಿಯಿಂದ ನೋಡಿದಾಗ ಈಗೇನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಏನು ಬಂದಿದೆಯಲ್ಲ, AI, ಅದೇ ಅತ್ಯಂತ ಪ್ರಭಾವಶಾಲಿ, ಶಕ್ತಿಶಾಲಿ ಇತ್ಯಾದಿ ಉತ್ತರಗಳನ್ನು ಕೊಡ್ಬೋದು. ಆದರೆ ಒಂದೇ ಒಂದು ಸತ್ಯ ಏನಂತಂದರೆ, ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿಯಾದ್ದು ಅಂದರೆ ಎಲ್ಲ ನಮ್ಮ ಯುವ ಸಮುದಾಯ. ಈ ಜಗತ್ತಿನ ಇತಿಹಾಸವನ್ನು ನೋಡಿದರೆ ಯಾವ ಮುಂದುವರೆದ ರಾಷ್ಟ್ರಗಳು ಅಂತಿದ್ದಾವೆ ಅಥವಾ ಯಾವ ಅಭಿವೃದ್ಧಿಶೀಲ ರಾಷ್ಟ್ರಗಳಂತಿದ್ದಾವೋ ಆ ಎಲ್ಲ ಅಭಿವೃದ್ಧಿಯ ಹಿಂದಿರ್ತಕ್ಕಂಥದ್ದು ಯುವಶಕ್ತಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಹಳೆಬೇರು ಹೊಸ ಚಿಗುರು ಅನ್ನುವಂಥ ಮಾತಿದೆಯಲ್ಲ, ಕೂಡಿರಲು ಮರ ಸೊಬಗು ಅಂತ ಹೇಳಿ, ಹಾಗೆ ಇವತ್ತು ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಸಂಸ್ಕಾರವನ್ನು ಅಳವಡಿಸಿಕೊಂಡು ನಾವು ಮುಂದೆ ನಡೆದಿದ್ದಾದರೆ ಮಾತ್ರ ಆ ಯುವಶಕ್ತಿಗೆ ನಿಜವಾದಂಥ ಅರ್ಥ ಬರುತ್ತೆ. ಆ ನಿಟ್ಟಿನಲ್ಲಿ ಧರ್ಮ ಸಂಸ್ಕಾರದ ಅಗತ್ಯ ಯುವಕರಿಗೆ ಸಾಕಷ್ಟಿದೆ ಅನ್ನುವಂಥದ್ದನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯುವ ಸನ್ಯಾಸಿ ಭಾರತವನ್ನು ಅತ್ಯಂತ ವಿಶ್ವಮಟ್ಟದಲ್ಲಿ ಈ ಭಾರತಕ್ಕೆ ಒಂದು ಗೌರವ ಮನ್ನಣೆಯನ್ನು ತಂದುಕೊಡುವ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರ ಪಾತ್ರ ಬಹಳ ದೊಡ್ಡದು. ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಈ ದೇಶವನ್ನು ಅತ್ಯಂತ ಸದೃಢ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ನನಗೆ ಯಾವ ಅಸ್ತ್ರಶಸ್ತ್ರಗಳ ಅಗತ್ಯ ಇಲ್ಲ, ನನಗೆ ಯಾವ ಅಸ್ತ್ರಶಸ್ತ್ರ ಕೊಡಬೇಡಿ, ಕೇವಲ ಒಂದು 20-30 ಸದೃಢವಾದ ಯುವಕರ ಒಂದು ಪಡೆಯನ್ನು ಕಟ್ಟಿಕೊಡಿ, ಈ ದೇಶವನ್ನು ಸದೃಢವಾಗಿ ನಾನು ಕಟ್ಟಿ ತೋರಿಸ್ತೀನಿ ಅಂತ ಹೇಳಿ ವಿವೇಕಾನಂದರು ಹೇಳ್ತಾರೆ. ಅಂದರೆ ಆ ಯುವಕರ ಶಕ್ತಿ ಅಂಥದ್ದು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ನಿಟ್ಟಿನೊಳಗೆ ಇವತ್ತು ವೀರಶೈವ ಲಿಂಗಾಯತ ಧರ್ಮ, ಈ ಧರ್ಮದ ಆಚರಣೆಗಳು, ಸಂಸ್ಕಾರಗಳು, ಈ ಸಿದ್ಧಾಂತ, ಇದರಲ್ಲಿರ್ತಕ್ಕಂಥ ಮೌಲ್ಯ, ಇದು ಕೇವಲ ಯುವಕರು ಅಂತಲ್ಲ, ಎಲ್ಲ ಸಮುದಾಯದ, ಎಲ್ಲ ವಯೋಮಾನದ ಎಲ್ಲರಿಗೂ ಕೂಡ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂಥ ಸಿದ್ಧಾಂತ ಇದು. ಒಂದು ವೀರಶೈವರ ಧರ್ಮಗ್ರಂಥ ಅಂತ ಹೇಳಿ ಮನ್ನಣೆಯನ್ನು ಪಡೆದಿರುವಂತಹ ಸಿದ್ಧಾಂತ ಶಿಖಾಮಣಿಯಲ್ಲಿ ಒಂದು ಶ್ಲೋಕವನ್ನು ಹೇಳ್ತಾರೆ ಜಗದ್ಗುರು ರೇಣುಕಾಚಾರ್ಯರು. ಗರ್ಭಸ್ಥೋ ಜಾಯಮಾನೋ ವಾ ಜಾತೋ ವಾ ಬ್ರಾಹ್ಮಣೋ ತವ ಅಂತ್ಯಜೋ ವಾ ಪಿ ಮುಚ್ಯತೆ ಪ್ರಸಾದೇ ಸತಿಶಾಂಕರೇ ಅನ್ನುವಂಥ ಒಂದು ಶ್ಲೋಕವನ್ನು ಹೇಳ್ತಾರೆ. ಅರ್ಥ ಏನಂತಂದರೆ, ಗರ್ಭದಲ್ಲಿರ್ತಕ್ಕಂತಹ ಒಂದು ಮಗುವಿನಿಂದ ಹಿಡಿದು ಹುಟ್ಟಿದಂಥ ಒಂದು ಸಣ್ಣ ಶಿಶುವಿನಿಂದ ಹಿಡಿದು ಅವನ ಜಾಯಮಾನದ ಅಂತ್ಯದವರೆಗೆ ಅಥವಾ ಬ್ರಾಹ್ಮಣ ಮೊದಲಾಗಿ ಅಂತ್ಯಜನವರೆಗಿನ ಎಲ್ಲ ಜಾತಿ ಜನಾಂಗದವರಿಗೆ ಈ ಶಿವನ ಇಷ್ಟಲಿಂಗ ದೀಕ್ಷೆಯಿಂದಾಗಿ ಆತ ಏನು ಪರಮಾತ್ಮನ ಒಂದು ಕೃಪೆಯನ್ನು ಪಡೀಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದರ ಜೊತೆಗೆ ಒಂದು ಮಾತನ್ನು ಹೇಳ್ತಾರೆ, ಸತಿಶಾಂಕರೇ ಅಂಥೇಳಿ. ಏನಂತಂದರೆ, ಹುಟ್ಟಿದಂತಹ ಪ್ರತಿಯೊಬ್ಬ ಜೀವಾತ್ಮ ಅವನು ಹೇಗೆ ಶರಣರು ಹೇಳ್ತಾರಲ್ಲ, ಶರಣ ಸತಿ ಲಿಂಗಪತಿ ಅಂತ ಹೇಳಿ, ಹಾಗೆ ಪ್ರತಿಯೊಬ್ಬ ಜೀವಾತ್ಮ ಅವನು ಮೊಟ್ಟ ಮೊದಲಿಗೆ ಆ ಭಗವಂತನಿಗೆ ಸತಿಯಾಗಬೇಕು. ಈ ಕಾರಣಕ್ಕಾಗಿ ನಮ್ಮಲ್ಲಿ ಸಂಸ್ಕಾರಗಳು ಆ ಗರ್ಭದಲ್ಲಿದ್ದಾಗಲೇ ಆರಂಭ ಆಗುತ್ತೆ ಅಂತ ಏನು ಹೇಳಿದ್ನಲ್ಲ, ವೈಜ್ಞಾನಿಕವಾದಂತಹ ಸಂಸ್ಕಾರ ಅದು. ನೀವೆಲ್ಲ ಕೇಳಿರ್ಬೋದು, ಡಾಕ್ಟರ್ ಸಹಜ ನಾಗಲೋಟಿ ಮಠ ಅಂತ ಹೇಳಿ ಬೆಳಗಾವಿಯವರಿದ್ದರು ಒಬ್ಬರು ಡಾಕ್ಟ್ರು, ಅಂತಾರಾಷ್ಟ್ರೀಯ ಖ್ಯಾತಿಯ ಡಾಕ್ಟ್ರು ಅವರು, ಪೀಠಗಳ ಭಕ್ತರು ಕೂಡ. ಹೇಗೆ ಚಿತ್ರರಂಗದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಇದೆಯೋ, ವೈದ್ಯಕೀಯ ಕ್ಷೇತ್ರದಲ್ಲಿ BC Roy ಪ್ರಶಸ್ತಿ ಅಂದರೆ ಅತ್ಯುನ್ನತವಾದಂಥ ಒಂದು ಪ್ರಶಸ್ತಿ. ಅಂಥ ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಸಾಜಾ ನಾಗಲೋಟಿ ಮಠರು ಈ ವೀರಶೈವ ಧರ್ಮಾಚರಣೆಗಳ ಬಗ್ಗೆ ಎಲ್ಲ ವೈಜ್ಞಾನಿಕವಾದಂಥ ಸಂಶೋಧನೆ ಮಾಡಿದಂಥ ಮಹಾನುಭಾವರು. 8ನೇ ತಿಂಗಳ ತಾಯಿ ಗರ್ಭದಲ್ಲಿರ್ತಕ್ಕಂಥ ಮಗುವಿಗೆ ಸಂಸ್ಕಾರ ಕೊಡೋದ್ರ ಉದ್ದೇಶ ಏನು ಅನ್ನುವಂಥದ್ದನ್ನು ಸಂಶೋಧನೆಯನ್ನು ಮೂಲಕ ಹೇಳ್ತಾರವರು. ಮೊಟ್ಟ ಮೊದಲಿಗೆ ತಾಯಿ ಗರ್ಭದಲ್ಲಿರ್ತಕ್ಕಂತಹ ಮಗುವಿಗೆ ಅದು ಬೆಳವಣಿಗೆ ಆಗುವಂಥ ಆರ್ಗನ್ ಅಂತಂದರೆ, ಅಂಗ ಅಂದರೆ ಅದು ಕಿವಿ. ಮಹಾಭಾರತದಲ್ಲಿ ಕೇಳಿದ್ರಲ್ಲ ನೀವೆಲ್ಲ, ಅಭಿಮನ್ಯು ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹವನ್ನು ಭೇದಿಸೋದನ್ನು ಕೇಳ್ಕೊತಾನಲ್ಲ ಶ್ರೀಕೃಷ್ಣನಿಂದ. ಹಾಗೆ ಮೊಟ್ಟ ಮೊದಲಿಗೆ ಬೆಳವಣಿಗೆ ಆಗುವಂಥ ಕಿವಿಯ ಮೂಲಕ ಆ ಮಗು ಏನನ್ನು ಮೊದಲು ಕೇಳಬೇಕು ಅಂತಂದರೆ ಅದು ಸಪ್ತಕೋಟಿ ಮಂತ್ರಗಳಲ್ಲಿ ಶ್ರೇಷ್ಠವಾದಂತಹ ಶಿವ ಪಂಚಾಕ್ಷರಿ ಮಂತ್ರವನ್ನೇ ಉಪದೇಶ ಕೇಳಬೇಕು. ತಾಯಿಯ ಕಿವಿಯ ಮೂಲಕ ಆ ಗರ್ಭದಲ್ಲಿರ್ತಕ್ಕಂಥ ಮಗುವಿಗೆ ಸಂಸ್ಕಾರ ಕೊಡುವಂಥ ವೈಜ್ಞಾನಿಕವಾದಂಥ ಅತ್ಯುನ್ನತವಾದಂತಹ ಧರ್ಮ ವೀರಶೈವ ಲಿಂಗಾಯತ ಧರ್ಮ. ಈ ಕಾರಣಕ್ಕಾಗಿ ಆ ತಾಯಿ ಗರ್ಭದಲ್ಲಿ ಇದ್ದಿದ್ದಕ್ಕೆ ಮತ್ತೆ ಜನನ ಆದಮೇಲೆ 5ನೇ ದಿನಕ್ಕೂ 11ನೇ ದಿನಕ್ಕೂ ಮತ್ತೆ ಲಿಂಗವನ್ನು ಕಟ್ತಾರೆ. ಸಾಲದ್ದಕ್ಕೆ 8ನೇ ವರ್ಷದಲ್ಲಿ ಅದಕ್ಕೆ ದೀಕ್ಷೆಯನ್ನು ಕೊಡ್ತಾರೆ. ಯಾಕೆ ಅಂತಂದರೆ ಯುವಕರು ಅಂತನ್ನೋದು ಬಹುತೇಕ 16 ವರ್ಷದಿಂದ ಆ 16 ವರ್ಷದ ಯುವಕರು ಆ ಯುವ ಅವಸ್ಥೆಗೆ ಬಂದಾಗ ಅವನು ಈ ಧರ್ಮ ಮಾರ್ಗದಲ್ಲಿ ನಡೆಯೋದಕ್ಕೆ 8 ವರ್ಷ ಮೊದಲನೇ ಆತನಿಗೆ ಸಂಸ್ಕಾರ ಕೊಡುವಂಥ ಕಾರ್ಯ ಆರಂಭ ಆಗುತ್ತೆ ವೀರಶೈವ ಲಿಂಗಾಯತ ಧರ್ಮದಲ್ಲಿ. ಒಂದು ವೇಳೆ ಅದು ಸಾಧ್ಯವಾಗದೇ ಇದ್ದರೆ ಕೊನೆ ಪಕ್ಷ ಮದುವೆಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ಲಿಂಗದೀಕ್ಷೆಯನ್ನು ಕೊಟ್ಟೇ ಕೊಡ್ತಾರೆ ಅಥವಾ ಸಂಸ್ಕಾರವನ್ನು ಎಲ್ಲ ಲಿಂಗಾಯತರು ವೀರಶೈವರ ಮನೇಲಿ ಇದ್ದೇ ಇದೆ. ಕಾರಣ ಏನು ಅಂತಂದರೆ, ಇಲ್ಲಿವರೆಗೂ ನೀನು ಹೇಗಾದರೂ ಇದೆಯಪ್ಪ, ಮುಂದೆ ಒಂದು ಸತ್ಸಂತಾನವನ್ನು ನಿಮ್ಮಿಂದ ಪಡಿಬೇಕು, ಈ ಮನೆತನದ ಅಭಿವೃದ್ಧಿ ಆಗಬೇಕು, ಅಭ್ಯುದಯ ಆಗಬೇಕು ಅಂದರೆ ನೀನು ಮೊದಲು ಧರ್ಮ ಸಂಸ್ಕಾರವನ್ನು ಪಡೆದು ನಿನ್ನಿಂದ ಸತ್ಸಂತಾನ ಈ ಸಮಾಜಕ್ಕೆ ಅಥವಾ ನಮ್ಮ ಮನೆತನಕ್ಕೆ ಸಿಗಬೇಕು ಅನ್ನುವಂಥ ಒಂದು ಸಾಂಕೇತಿಕವಾದ ಅರ್ಥ ಆ ವಿವಾಹದಲ್ಲಿ ಮಾಡುವಂಥ ಸಂಸ್ಕಾರದ ಹಿಂದಿದೆ. ಆ ಕಾರಣಕ್ಕಾಗಿಯೇ ಆ ಯುವಕರಿಗೆ ಸಂಸ್ಕಾರವನ್ನು ಕೊಡುವಂತಹ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಯುವಕರ ಮನಸ್ಥಿತಿ ಅಥವಾ ಯುವಕರ ಸ್ಥಿತಿ ಹೇಗಿದೆ ಅಂತಂದರೆ, ಹೇಗಿರುತ್ತೆ ಅಂತಂದರೆ, ಒಂದು ಜಂಕ್ಷನ್ ಇದ್ದಂಗೆ. ಒಂದು ಹೈವೇನಲ್ಲಿ ನಾವು ದಾರಿ ಹಿಡಿದು ಹೋಗ್ತಾ ಇದ್ದೀವಿ ಅಂತ ಆದರೆ ಮಧ್ಯೆ ಯಾವುದೇ ಸರ್ಕಲ್ ಬರಲಿಲ್ಲ ಅಂತಂದರೆ ನೇರವಾಗಿ ನಾವು ಹೋಗ್ತಾ ಇರ್ತೀವಿ. ಯಾರನ್ನೂ ಕೇಳುವಂಥ ಅಗತ್ಯ ಇಲ್ಲ. ಇತ್ತೀಚೆಗೆಲ್ಲ ಲೊಕೇಶನ್ ಬಂದಿದ್ದಾವೆ, ಆ ಲೊಕೇಶನ್ ನೋಡುವಂಥ ಅಗತ್ಯ ಇಲ್ಲ, ಯಾರು ಅಥವಾ ಪರೀಕ್ಷೆ ಮಾಡುವಂಥ ಅಗತ್ಯ ಇಲ್ಲ, ನೇರವಾಗಿ ಹೋಗ್ತಾ ಇರ್ತೀವಿ. ಒಂದು ವೇಳೆ ಒಂದು ಸಿಗ್ನಲ್ ಬಂತಂದರೆ, ಒಂದು ಜಂಕ್ಷನ್ ಬಂತಂದರೆ ಒಂದು ಗೊಂದಲ ಚಾಲು ಆಗುತ್ತೆ. ಎಡಕ್ಕೆ ಹೋಗಬೇಕಾ, ಬಲಕ್ಕೆ ಹೋಗಬೇಕಾ, ನೇರ ಹೋಗಬೇಕಾ ಇತ್ಯಾದಿ. ಆ ಮನಸ್ಥಿತಿ ಅದು ಯುವಕರ ಮನಸ್ಥಿತಿ. ಯುವಕರ ಮನಸ್ಥಿತಿ ಜಂಕ್ಷನ್ ಇದ್ದ ಹಾಗೆ. ಯಾಕೆ ಅಂತಂದರೆ ಮುಂದಿನ ಮಹತ್ವದ ಅವರ ಔದ್ಯೋಗಿಕ ಕ್ಷೇತ್ರಕ್ಕೆ ಕಾಲಿಡೋದಿರ್ಬೋದು, ಸಾಂಸಾರಿಕ ಕ್ಷೇತ್ರಕ್ಕೆ ಕಾಲಿಡೋದಿರ್ಬೋದು, ಈ ಥರದ ಮಹತ್ವದ ಕ್ಷೇತ್ರಕ್ಕೆ ಕಾಲಿಡುವಂಥ ಸಂದರ್ಭದಲ್ಲಿ ಗೊಂದಲಗಳು ಹೆಚ್ಚು. ಆ ಕಾರಣಕ್ಕಾಗಿ ಈ ಧರ್ಮ ಸಂಸ್ಕಾರವನ್ನು ನೀಡೋದ್ರಿಂದ, ಇಷ್ಟಲಿಂಗ ದೀಕ್ಷೆಯನ್ನು ನೀಡೋದ್ರಿಂದ ಅವನಿಗೆ ಇರುವಂತಹ ಗೊಂದಲಗಳ ನಿವಾರಣೆಯಾಗಿ ತಾನು ಹೋಗಬೇಕಾದ ದಾರಿಯ ಸ್ಪಷ್ಟತೆ ಆಗತ್ತೆ. ಆ ಸ್ಪಷ್ಟವಾದಂಥ ಗುರಿಯನ್ನು ಮುಟ್ಟಲಿಕ್ಕೆ ಅದು ಕಾರಣ ಆಗತ್ತೆ. ಒಂದರ್ಥದಲ್ಲಿ ಸೈನ್ ಬೋರ್ಡ್ ಅಂತ ಇರ್ತಾವಲ್ಲ, ಮುಂದೆ ಜಂಕ್ಷನ್ ಇದೆ ಅಂದರೆ ಸೈನ್ ಬೋರ್ಡ್ ಇರುತ್ತೆ. ತುಮಕೂರಿಗೆ ಹೇಗೆ ಹೋಗಬೇಕು, ಬೆಂಗಳೂರಿಗೆ ಹೇಗೆ ಹೋಗಬೇಕು, ಶಿವಮೊಗ್ಗ ಹೇಗೆ ಹೋಗಬೇಕು, ಈ ಥರದ ಬೋರ್ಡ್ ಇರುತ್ತೆ. ಆ ಬೋರ್ಡ್ ಇದ್ದರೆ ನಮ್ಮ ದಾರಿ ಸುಗಮ ಆಗುತ್ತೆ. ಹಾಗೆ ಈ ಧರ್ಮದ ಸಂಸ್ಕಾರಗಳನ್ನು ಆ ವಯಸ್ಸಿನಲ್ಲಿ ನೀಡೋದ್ರಿಂದ ಅವರು ದಾರಿ ತಪ್ಪೋದನ್ನು ತಪ್ಪಿಸ್ಬೋದು. ಮತ್ತು ಈ ಧರ್ಮ ಮಾರ್ಗದಲ್ಲಿ ಮುಂದೆ ನಡೆಯೋದಕ್ಕೆ ಆ ಇಷ್ಟಲಿಂಗ ದೀಕ್ಷೆ ಅದು ಕಾರಣ ಆಗುತ್ತೆ, ಅದು ಅವನನ್ನು ಮುಂದೆ ಕೊಂಡೊಯ್ಯುತ್ತೆ ಅನ್ನುವಂಥದ್ದು ಅದರ ಹಿಂದಿನ ಅರ್ಥ. ಶರಣರು ಈ ಯುವಕರ ಮನಸ್ಥಿತಿ ಮತ್ತು ಯುವಕರ ಸ್ಥಿತಿಗೆ ಅನುಗುಣವಾಗಿ ಬಸವಣ್ಣವರು ಒಂದು ವಚನವನ್ನು ಹೇಳ್ತಾರೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದನ್ನು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತಿರಿಸು ಕೂಡಲ ಸಂಗಮ ದೇವ ಅಂತ ಹೇಳಿದರು.
ಯುವಕರ ಮನಸ್ಥಿತಿಯನ್ನು ಅದ್ಭುತವಾಗಿ ಚಿತ್ರಿಸಿಕೊಟ್ಟಿದ್ದಾರೆ. ನಾವೆಲ್ಲ ಅಂಗವೈಫಲ್ಯನೋ ಇತ್ಯಾದಿ ಯಾವುದು ಇರಬಾರ್ದು ಅಂತ ನಾವು ಬಯಸಿದರೆ ಬಸವಣ್ಣವ್ರು ಹೇಳ್ತಾರೆ, ಅತ್ತ ಇತ್ತ ಹೋಗದಂತೆ ಹೆಳವನ ಮಾಡಯ್ಯ ನನ್ನನ್ನು ಕುಂಟನನ್ನು ಮಾಡು, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡು, ಕಣ್ಣೇ ಬೇಡ ನನಗೆ. ಯಾಕೆ ಅಂತಂದರೆ, ಯಾವ ಕಾರಣಕ್ಕಾಗಿ ಆ ಥರ ಅವರು ಸಾಂಕೇತಿಕವಾಗಿ ಚಿತ್ರಿಸ್ತಾರೆ ಅಂತಂದರೆ, ಯುವಕರ ಮನಸ್ಸು ಅದು ಚಂಚಲ, ಚಿತ್ತ ಚಂಚಲ. ಆ ಚಂಚಲವಾದಂತಹ ಮನಸ್ಸನ್ನು ಏಕಾಗ್ರತೆಗೆ ತರೋದಕ್ಕೆ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಕೊಟ್ಟಿರುವಂತಹ ವೀರಶೈವ ಧರ್ಮದ ಇಷ್ಟಲಿಂಗ ದೀಕ್ಷೆ ಅತ್ಯಂತ ಅವಶ್ಯಕ. ಆ ಕಾರಣಕ್ಕಾಗಿ ಅವರಿಗೆ ಈ ಧರ್ಮ ಸಂಸ್ಕಾರದ ಅಗತ್ಯವನ್ನು ಎತ್ತಿ ಹೇಳ್ತಾರೆ. ಮಾತ್ರ ಅಲ್ಲ, ದೇವರ ದಾಸಿಮಯ್ಯನವರು ತಮ್ಮದೊಂದು ವಚನದಲ್ಲಿ ಹೇಳ್ತಾರೆ, ಕರಿಯನಿತ್ತಡವಲ್ಲೇ ಸಿರಿಯನಿತ್ತಡವಲ್ಲೇ ಹಿರಿದಪ್ಪ ರಾಜ್ಯವನ್ನಿತ್ತಡವಲ್ಲೇ ನಿಮ್ಮ ಶರಣರ ಸೂಳ್ನುಡಿಯನ್ನೊಂದರಗಳಿಗೆ ಇತ್ತಡ ನಿನ್ನ ನಿಂತು ನೋಡ ರಾಮನಾಥ ಅಂತ. ಅಂದರೆ ಧರ್ಮ ಮಾರ್ಗದಲ್ಲಿ ಹೋಗುವಂಥವರಿಗೆ ಈ ಪ್ರಾಪಂಚಿಕವಾದಂಥ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು, ಸಂಪತ್ತು, ಸಿರಿ ಸಂಪತ್ತುಗಳು ಬೇಡ. ಆ ಶರಣರ ಸೂಳ್ನುಡಿ, ಇಂತಹ ಗುರುಗಳ, ಜಗದ್ಗುರುಗಳ ಆಶೀರ್ವಚನದ ಅಮೃತವಾಣಿ ಇದೆಯಲ್ಲ, ಇದರಿಂದ ಮಾತ್ರ ಬದುಕು ಅದು ಸಂಪನ್ನ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ದಾಸಿಮಯ್ಯನವರು ಹೇಳ್ಕೊಂಡು ಬರ್ತಾರೆ. ಈ ದಾರಿ ತಪ್ಪೋದು ಅಥವಾ ಯುವಕರು ತಪ್ಪು ದಾರಿಲಿ ಹೋಗ್ತಾ ಇದ್ದಾರೆ, ಹೋಗುವುದು ಕಾರಣ ಏನು ಅನ್ನುವಂಥದ್ದನ್ನು ಒಂದು ನಿಮಿಷ ನಾವು ಅವಲೋಕನ ಮಾಡಿ ನೋಡಿದರೆ, ಸಂಸಾರದ ಭವಬಂಧನ ಅಥವಾ ಸಂಸಾರದ ಮೋಹ, ಮಾಯ. ಶ್ರೀ ಸಿದ್ಧಾಂತ ಶಿಖಾಮಣಿ ಒಳಗೆ ಜಗದ್ಗುರು ರೇಣುಕಾಚಾರ್ಯರು ನೀಡಿರುವಂತಹ 101 ಸ್ಥಳಗಳಲ್ಲಿ ಸಂಸಾರ ಹೇಯ ಸ್ಥಳ ಅಂತ ಒಂದು ಸ್ಥಳ ಬರುತ್ತೆ. ಆ ಸಂಸಾರ ಹೇಯ ಸ್ಥಳದೊಳಗೆ ಒಂದು ಶ್ಲೋಕವನ್ನು ಹೇಳ್ತಾರೆ. ಭೇದ ಬುದ್ಧಿ ಸಮುತ್ಪನ್ನ ಮಹಾಸಂಸಾರ ಸಾಗರಂ ಅದ್ವೈತ ಬುದ್ಧಿ ಪೋತೇನ ಸಮುತ್ತರತಿ ದೇಶಿಕಃ ಅಂತ ಒಂದು ಶ್ಲೋಕವನ್ನು ಹೇಳ್ತಾರೆ. ಯಾವ ಶಿವಜೀವರ ಭೇದ ಬುದ್ಧಿಯಿಂದ, ನಾನು ಬೇರೆ ಶಿವ ಬೇರೆ ಅನ್ನುವಂತಹ ಭೇದ ಬುದ್ಧಿಯಿಂದ ಹುಟ್ಟುವಂಥ ಈ ಸಂಸಾರ ಅನ್ನುವಂಥ ಸಾಗರವನ್ನು ಜ್ಞಾನ ಅನ್ನುವಂತಹ ಶಿವಜ್ಞಾನ ಅನ್ನುವಂತಹ ನಾವೆಯ ಮೂಲಕ ಆ ಸಂಸಾರದ ಸಾಗರವನ್ನು ದಾಟಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಸಂಸಾರ ಹೇಯ ಸ್ಥಳದಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ. ಏನು ಬುದ್ಧಿ ಗುರುಗಳ ಈ ಮಾತನ್ನು ಹೇಳಿದ್ರೆ ಏನು ಕೇಳ್ತೀರಿ ನೀವೆಲ್ಲ? ನಾವೆಲ್ಲ ಒದ್ದಾಡ್ತಿರೋದೇ ಸಂಸಾರಕ್ಕಾಗಿ, ನಾವೆಲ್ಲ ದುಡಿತಿರೋದು ಸಂಸಾರಕ್ಕಾಗಿ. ನಮ್ಮ ತವಡೇಹಳ್ಳಿ ಸ್ವಾಮಿಗಳು ಹೇಳಿದರು, ಇಡೀ ದಿನ ದುಡಿದು ರಾತ್ರಿಗೂ ನೆಮ್ಮದಿಯಾಗಿ ಒಂದು ತುತ್ತು ಅನ್ನನೂ ತಿನ್ಲಕ್ಕೆ ಸಾಧ್ಯ ಆಗಲಾರ್ದಷ್ಟು ದಣದು ನಾವೆಲ್ಲ ಇವತ್ತು ನಮ್ಮ ಬದುಕನ್ನು ಕಳ್ಕೊತಾ ಇದ್ದೀವಿ ಅಂತ ಹೇಳಿದ್ರಲ್ಲ, ಹಾಗೆ ಸಂಸಾರಕ್ಕಾಗಿ ಇಷ್ಟೆಲ್ಲ ಒದ್ದಾಡ್ತಿದ್ದೀವಿ. ಆ ಸಂಸಾರನ ಬಿಡು ಅಂದರೆ ಏನು, ಸಂಸಾರ ಅಂದರೆ ಏನು ಅನ್ನೋದು ಮೊಟ್ಟ ಮೊದಲಿಗೆ ನಾವೆಲ್ಲರೂ ತಿಳ್ಕೊಬೇಕು, ವಿಶೇಷವಾಗಿ ಯುವಜನಾಂಗ ತಿಳ್ಕೊಬೇಕು. ಸಂಸಾರ ಅಂದರೆ ಏನು ಅಂತ.
ನಮ್ಮ ದೃಷ್ಟಿ ಒಳಗಡೆ ಏನಂದರೆ ಸಂಸಾರ ಅಂದರೆ ಗಂಡ, ಹೆಂಡತಿ, ಮಕ್ಕಳು, ಮನೆ, ಮಠ, ಮಠ ಸೇರಲ್ಲ ಬಿಡಿ, ಮನೆ, ಕಾರು, ಬಂಗ್ಲೆ, ಇವೇ ಸಂಸಾರ ಅಂತ ನಾವು ನೀವೆಲ್ಲ ತಿಳ್ಕೊಂಡಿದ್ದೀವಿ. ವಾಸ್ತವದಲ್ಲಿ ಸಂಸಾರ ಅನ್ನೋಕ್ಕೆ ಒಂದು ಸಣ್ಣ ದೃಷ್ಟಾಂತವನ್ನು ಹೇಳ್ತೀನಿ. ಒಂದು ಮಠ ಇತ್ತು, ನಮ್ಮ ಸಿದ್ಧರು ಬೆಟ್ಟದ ಮಠ ಏನಿದೆಯಲ್ಲ, ಪವಿತ್ರವಾದಂಥ ಕ್ಷೇತ್ರ, ಇವತ್ತು ಪರಿಸರದ ಮಧ್ಯೆ ಇದೆಯಲ್ಲ, ಅಂಥ ಒಂದು ಮಠ ಇತ್ತು. ಆ ಮಠದಲ್ಲಿ ಭಾಳಷ್ಟು ಜನ ಇದ್ದರು. ಅದರಲ್ಲಿ ಒಂದು ಎರಡು ಜನ ಇದ್ದರು. ಒಬ್ಬ ಒಂದು 25 ವರ್ಷದ ಯುವಕ, ಒಂದು 75 ವರ್ಷದ ಒಬ್ಬ ಮುದುಕ. ಇವರಿಬ್ಬರು ಭಾಳ ಪ್ರತಿನಿತ್ಯದಲ್ಲಿ ಮಠಕ್ಕೆ ಬರ್ತಿದ್ರು. ಮಠಕ್ಕೆ ಬಂದು ಅಲ್ಲಿ ಮಠದ ಅಂಗಳ ಗಿಂಗಳ ಗುಡಿಸೋದು, ಅಲ್ಲಿ ಗುಡಿ ಮುಂದೆಲ್ಲ ಒಂದಿಷ್ಟು ಶೃಂಗರಿಸೋದು, ನೀರು ಹಾಕೋದು, ಏನೋ ದಿನಕ್ಕೊಂದು ಒಂದು ಸೇವೆ ಮಾಡಿ ಹೋಗ್ತಿದ್ರು. ಈ ಥರ ನಡ್ಕೊಂಡು ಭಾಳ ವರ್ಷಗಳು ಬಂದಿದ್ವು. ಇದ್ದಕ್ಕಿದ್ದ ಹಾಗೆ ಆ ಅಜ್ಜ ಮಠಕ್ಕೆ ಬರೋದು ನಿಲ್ಲಿಸ್ದ. ಆ ಅಜ್ಜ ಬರೋದು ನಿಲ್ಲಿಸ್ದ. ಅಲ್ಲಿಗಲ್ಲಿ ಒಂದು 3-4 ದಿನದೊಳಗಡೆ ಈ ಹುಡುಗನೂ ಮಠಕ್ಕೆ ಬರೋದು ನಿಲ್ಲಿಸ್ಬಿಟ್ಟ. ಈಗ ನಂಗೆ ಮೊಬೈಲ್ ಇರಲಿಲ್ಲ. ಸ್ವಾಮಿಗಳು ಫೋನ್ ಮಾಡಿ ಯಾಕ್ರಿ ಗೌಡ್ರಿ ಬರ್ತಾ ಇಲ್ಲ ಅಂತ ಕೇಳೋದಕ್ಕೆ ಫೋನ್ ಇರಲಿಲ್ಲ, ಗೊತ್ತಾಗಲಿಲ್ಲ ವಿಷಯ. ಭಾಳ ದಿನಗಳು ಕಳೆದ್ವು. ಒಂದು ತಿಂಗಳು 2 ತಿಂಗಳು ಆದ ಮೇಲೆ ಆ ಅಜ್ಜ ಒಂದಿನ ಬಂದ. ಬಂದು ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ದ. ಕೇಳಿದ್ರು ಸ್ವಾಮಿಗಳು, ಏನ್ರೀ ಗೌಡ್ರೆ ತಿಂಗಳಾನ್ಗಟ್ಲೆ ಆಯಿತು ನೀವು ಬರಲೇ ಇಲ್ಲಲ್ಲ, ಪ್ರತಿನಿತ್ಯ ಬರೋರು ಅಂತ ಕೇಳಿದರು. ಆಗ ಅಜ್ಜ ಹೇಳ್ದ, ಇಲ್ಲ ಬುದ್ಧಿ, ನನ್ನ ಹೆಂಡತಿ ಸತ್ತೋಗ್ಬಿಟ್ಲು, ಸಂಸಾರದ ಭಾರ ಎಲ್ಲ ನನ್ನ ತಲೆ ಮೇಲೆ ಬಿದ್ದೈತಿ, ಅದಕ್ಕಾಗಿ ಬರಲಿಲ್ಲ ಅಂತಂದ. ಓ ಹೌದಾ, ಹಂಗೇನ್ರಿ, ಆಗಲಿ ತೋಡ್ರ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಗುರುಗಳ ಆಶೀರ್ವಾದ ಮಾಡಿದರು. ಇಲ್ಲಿಗೆ ಒಂದು ವಾರದೊಳಗಡೆ ಆ ಹುಡುಗ ಏನು ಮಠಕ್ಕೆ ಬರೋದು ಬಿಟ್ಟಿದ್ನಲ್ಲ, ಅವನು ಹೊಳ್ಳಿ ಬಂದ. ಅವನು ಬಂದು ಗುರುಗಳಿಗೆ ನಮಸ್ಕಾರ ಮಾಡ್ದ. ಗುರುಗಳು ಕೇಳಿದ್ರು, ಏನಪ್ಪ ತಮ್ಮ ಭಾಳ ತಿಂಗಳಾಯಿತು ನೀನು ಬರಲೇ ಇಲ್ಲಲ್ಲ. ಆ ಹುಡುಗ ಹೇಳ್ದ, ಬುದ್ಧಿ ನನಗೆ ಲಗ್ನ ಆಯ್ತ್ರಿ, ಹೆಂಡತಿ ಬಂದಾಳೆ, ಸಂಸಾರದ ಭಾರ ಎಲ್ಲ ನನ್ನ ತಲೆ ಮೇಲೆ ಬಿದ್ದೈತಿ, ಅದಕ್ಕೆ ಬರಲಿಲ್ಲ ಅಂತಂದ. ಮುದುಕ ಹೇಳ್ದ, ಹೆಂಡತಿ ಸತ್ತಿದ್ದಾಳೆ, ಸಂಸಾರದ ಭಾರ ನನ್ನ ತಲೆ ಮೇಲೆ ಬಿದ್ದೈತಿ, ಅದಕ್ಕೆ ಬಂದಿಲ್ಲ ಅಂತ ಮುದುಕ ಹೇಳ್ತಾನೆ. ಹುಡುಗ ಹೇಳ್ದ, ನನಗೆ ಲಗ್ನ ಆಗಿದೆ, ಹೆಂಡತಿ ಬಂದಿದ್ದಾಳೆ, ಸಂಸಾರದ ಭಾರ ನನ್ನ ತಲೆ ಮೇಲೆ ಬಿದ್ದೈತಿ ಅಂದ್ರೆ. ಹಾಗಾದರೆ ಸಂಸಾರ ಯಾವುದು? ಹೆಂಡತಿ ಸತ್ತಿದ್ದ ಸಂಸಾರನ, ಹೆಂಡತಿ ಬಂದಿದ್ದ ಸಂಸಾರನ? ಹೆಂಡತಿ ಸತ್ತಿದ್ದು ಸಂಸಾರ ಅಲ್ಲ, ಹೆಂಡತಿ ಬಂದಿದ್ದು ಸಂಸಾರ ಅಲ್ಲ. ಆ ಹೆಂಡತಿ ಮೇಲೆ ನಿಮಗಿರುವಂಥ ಮಮಕಾರ ಇದೆಯಲ್ಲ, ಅದು ಸಂಸಾರ. ಇದು ನನ್ನ ಹೆಂಡತಿ, ಇದು ನನ್ನ ಮಕ್ಕಳು, ಇದು ನನ್ನ ಕಾರು, ಇದು ನನ್ನ ಬಂಗ್ಲೆ, ಈ ವ್ಯಾಮೋಹ ಏನಿದೆಯಲ್ಲ ಇದು ಸಂಸಾರ. ಆ ವ್ಯಾಮೋಹದಲ್ಲಿ ಬಿದ್ದಿದ್ರಿಂದ ಈ ಧರ್ಮದ ಸಂಸ್ಕಾರವನ್ನು ಮರ್ತಿದ್ದೀರಿ, ಸಂಸಾರದ ವ್ಯಾಮೋಹದಿಂದ ಈ ಸಂಸ್ಕಾರವನ್ನು ಮರ್ತಿದ್ದೀರಲ್ಲ. ಇದನ್ನು ಅರ್ಥ ಮಾಡಿಕೊಂಡು ನೀವು ಹೆಂಡತಿ, ಮಕ್ಕಳು, ದುಡಿಮೆ, ಕಾರು, ಬಂಗ್ಲೆ ಎಲ್ಲವನ್ನೂ ಇಟ್ಕೊಂಡು ಅವ್ಯಾವೂ ಕೂಡ ಅಂತಿಮಕ್ಕೆ ನನ್ನ ಜೊತೆಗೆ ಯಾವುದು ಬರಲ್ಲ ಅನ್ನುವಂಥ ವ್ಯಾಮೋಹದ ಒಂದು ಕಳ್ಕೊಂಡ್ರೆ, ಆ ಸತ್ಯವನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೀವೇ ಪರಮಾತ್ಮ. ಶಿವಜೀವ ಜೀವ ಬೇರೆ, ಜೀವಾತ್ಮ ಬೇರೆ, ಪರಮಾತ್ಮ ಬೇರೆ ಅನ್ನೋದನ್ನು ಹೇಳಿಲ್ಲ ವೀರಶೈವ ಸಿದ್ಧಾಂತ. ಜಗತ್ತಿನಲ್ಲಿ ಎಲ್ಲ ಸಿದ್ಧಾಂತಗಳು ಸಾಕಷ್ಟಿದ್ದಾವೆ. ಡಾರ್ವಿನ್ ಸಿದ್ಧಾಂತ ಅಂತಿದೆ, ಮಂಗನಿಂದ ಮಾನವ, ಮಂಗನಿಂದ ಮಾನವ ಅಂತ ಹೇಳಿದ್ದು ಜಗತ್ತೆಲ್ಲ ಚಪ್ಪಾಳೆ ಹೊಡೆದು ಒಪ್ಕೊಂಡಿದೆ. ವೀರಶೈವರು ಅದನ್ನು ಎಂದೂ ಒಪ್ಕೊಂಡಿಲ್ಲ, ಭಾರತೀಯರೇ ಒಪ್ಕೊಂಡಿಲ್ಲ. ಅದರಲ್ಲೂ ವೀರಶೈವರು ಮಂಗನಿಂದ ಮಾನವ ಅನ್ನೋದನ್ನು ಒಪ್ಕೊಂಡಿಲ್ಲ, ಮಹಾದೇವನಿಂದ ಮಾನವ ಅನ್ನೋಂಥದ್ದು ಒಪ್ಕೊಂಡಿರುವಂಥದ್ದು ವೀರಶೈವ ಸಿದ್ಧಾಂತ. ಆ ಕಾರಣಕ್ಕೆ ಅಂಥ ವ್ಯಾಮೋಹವನ್ನು ಕಳ್ಕೊಂಡು ತಾವು ಈ ಸಂಸಾರದೊಳಗೆ ಇದ್ದುಕೊಂಡು ಕೂಡ ಈ ಬದುಕನ್ನ ಸಾರ್ಥಕಗೊಳಿಸ್ಕೊಳ್ಳಿಕ್ಕೆ ಸಾಕಷ್ಟು ಮಾರ್ಗ ಇದೆ. ಅದನ್ನು ನಮ್ಮ ಈ ಯುವ ಅವಸ್ಥೆ ಒಳಗಡೆ ಅರ್ಥ ಮಾಡ್ಕೊಂಡಿದ್ದು ಹೌದಾದರೆ ನಿಮ್ಮಿಂದ ಸಮಾಜಕ್ಕೆ, ಧರ್ಮಕ್ಕೆ, ದೇಶಕ್ಕೆ ಅತ್ಯುತ್ತಮವಾದ ಕೊಡುಗೆ ಸಿಗಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಹೇಳ್ಬೋದು. ವೀರಶೈವ ಧರ್ಮ ಇದು ಕೇವಲ ಯಾವುದೋ ಒಂದು ಜನಾಂಗಕ್ಕೋ ಜಾತಿಗೋ ಸೀಮಿತವಾಗಿರುವಂಥದ್ದಲ್ಲ. ಯಾವುದೋ ಒಂದು ತತ್ವವನ್ನು ಇಟ್ಟುಕೊಂಡು ಆ ತತ್ವಕ್ಕನುಗುಣವಾಗಿ ಬೇರೆ ಯಾವುದನ್ನು ಖಂಡನೆ ಮಂಡನೆ ಮಾಡಿಕೊಂಡಿರುವಂಥ ಸಿದ್ಧಾಂತ ಅಲ್ಲ. ಎಲ್ಲ ಧರ್ಮದಲ್ಲಿರ್ತಕ್ಕಂತಹ ಸಿದ್ಧಾಂತಗಳ ಸಾರ ಈ ವೀರಶೈವ ಧರ್ಮದಲ್ಲಿದೆ. ಒಂದೇ ಒಂದು ಶ್ಲೋಕದಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರನ್ನ ಅಪ್ಪಣೆ ಕೊಡ್ತಾರೆ. ಅಹಿಂಸಾ ಸತ್ಯಮಸ್ತೇಯಂ ಬ್ರಹ್ಮಚರ್ಯಂ ದಯಾಕ್ಷಮ ದಾನಂ ಪೂಜಾ ಜಪೋ ಧ್ಯಾನಮಿತಿ ಧರ್ಮಸ್ಯ ಸಂಗ್ರಹ ಅನ್ನುವಂಥ ಒಂದು ಶ್ಲೋಕದಲ್ಲಿ ಎಲ್ಲವನ್ನು ಹೇಳ್ತಾರೆ. ನಾವೆಲ್ಲ ಉಪದೇಶವನ್ನು ಕೇಳಲಿಕ್ಕೆ ಭಾಳ ಖುಷಿಯಾಗುತ್ತೆ, ಅಥವಾ ಬೇರೆಯವ್ರಿಗೆ ಉಪದೇಶ ಮಾಡಲಿಕ್ಕೂ ಭಾಳ ಇರ್ತದೆ, ಅಳವಡಿಸ್ಕೊಳ್ಳೋದು ಭಾಳ ಕಷ್ಟ. ಅಹಿಂಸೆ, ಸತ್ಯ, ಇನ್ನೊಬ್ಬರ ಯಾವುದೇ ವಸ್ತುಗಳನ್ನು ಅಪಹರಿಸದೇ ಇರತಕ್ಕಂಥ ಅಸ್ತೇಯ, ಬ್ರಹ್ಮಚರ್ಯ, ದಯಾ, ಕ್ಷಮ ಯಾರಿಗೆ ಬೇಡ, ಎಲ್ಲರಿಗೂ ಬೇಕು. ಆ ಎಲ್ಲ ತತ್ವಗಳನ್ನು, ಆ ಎಲ್ಲ ಸೂತ್ರಗಳನ್ನು ಅಳವಡಿಸಿಕೊಂಡಿರುವಂಥ, ಹುದುಗಿಸಿಕೊಂಡಿರುವಂತಹ ವಿಶೇಷವಾದ ಧರ್ಮ ಅದು ವೀರಶೈವ ಲಿಂಗಾಯತ ಧರ್ಮ. ಏನಾಗಿದೆ ಅಂತಂದರೆ, ನಾವೆಲ್ಲ ಸರ್ಟಿಫಿಕೇಟ್ ವೀರಶೈವರು, ಸರ್ಟಿಫಿಕೇಟ್ ಲಿಂಗಾಯತರು ಹಂಗಾಗಿದ್ದೀವಿ. ಧರ್ಮ ಉಳಿಯೋದು ಆಚರಣೆಯಿಂದಲೇ ಹೊರತಾಗಿ ಯಾವ ಸರ್ಟಿಫಿಕೇಟ್ ಇಲ್ಲ. ಒಂದು ಸಣ್ಣ ಉದಾಹರಣೆ ಏನು ಗೊತ್ತಾ? ನಿಮ್ಮ ಹತ್ರ ಒಂದು ಬಂದೂಕಿನ ಲೈಸೆನ್ಸ್ ಇದೆ ಅಂತ ಇಟ್ಕೊಳ್ಳಿ. ನೀವು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಿ, ಎದುರುಗಡೆ ಒಂದು ಹುಲಿ ಬಂತು. ಆ ಹುಲಿ ಬಂದ ಕೂಡಲೇ ಆ ಸರ್ಟಿಫಿಕೇಟ್ ತೆಗೆದು ನೀವೇ ನನ್ನ ಹತ್ರ ಬಂದೂಕಿನ ಲೈಸೆನ್ಸ್ ಅಂತೀನಿ, ನೀನು ತೆಗೆದು ಬಿಡ್ತೀನಿ ಅಂದ್ರೆ ಅದೇನು ಬಿಡಲ್ಲ ನಿಮ್ಮನ್ನು. ನಿಮ್ಮ ಸರ್ಟಿಫಿಕೇಟ್ ಆ ಥರ ಆಗುತ್ತೆ. ವೀರಶೈವ ಲಿಂಗಾಯತ ಥರ್ಡ್ ಬಿ ನೋಟು ಏನೋ ಮತ್ತೊಂದು ಇನ್ನೊಂದು, ಆ ಸರ್ಟಿಫಿಕೇಟ್ನಿಂದ ಈ ಧರ್ಮ ಉಳಿಯಲ್ಲ. ಧರ್ಮ ಉಳಿದ್ರೆ ಆಚರಣೆಯಿಂದ, ಆಚರಣೆಯಿಂದ ಈ ಧರ್ಮ ಉಳಿಬೇಕು. ಬಂದೂಕ್ನಿಂದ ಅದನ್ನು ಹೊಡೆಯೋದು ಕಲಿಬೇಕು, ಪೂಜೆ ಮಾಡೋದು ಕಲಿಬೇಕು ಹೊರತು ಸರ್ಟಿಫಿಕೇಟ್ ಇಟ್ಕೊಂಡು ಹುಲಿಗೆ ತೋರಿಸಿದರೆ ಅದರಿಂದ ಏನು ಖಂಡಿತವಾಗಲಿ ನಿಮಗೆ ಆ ಧರ್ಮದ ಸ್ಟೇಟಸ್ಸೋ ಮಾನ್ಯತೆಯೋ ಏನು ಸಿಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಇವತ್ತು ಯುವ ಜನಾಂಗಕ್ಕೆ ಅತ್ಯಂತ ಸಂಸ್ಕಾರವನ್ನು ಮತ್ತು ಅವರಿಗೆ ಪ್ರೇರಣೆ ಆಗುವಂಥ, ಅವರಿಗೆ ಪ್ರೋತ್ಸಾಹಿಸುವಂಥ ಕಾರ್ಯಗಳು ಜಗದ್ಗುರು ಪಂಚಪೀಠಗಳು ಅತ್ಯಂತ ಪ್ರಾಚೀನ ಕಾಲದಿಂದ ಮಾಡ್ಕೊಂಡು ಬರ್ತಾ ಇದ್ದಾವೆ. ಎಲ್ಲ ಈ ಧರ್ಮದ ಪ್ರವಾದಿಗಳು, ಆಚಾರ್ಯರು ಅಂತ ಏನು ಕರಿತೀವಿ, ಅವ್ರು ರೇಣುಕರಿಂದ ಹಿಡ್ಕೊಂಡು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಬಸವಣ್ಣವರು ಇತ್ಯಾದಿ ಎಲ್ಲರೂ ಕೂಡ ಯುವಕರೇ. ಅವ್ರು ಯಾರು ಭಾಳ 100 ವರ್ಷ ಬದುಕಿದವರಲ್ಲ. 30-40 ವರ್ಷಗಳ ತಮ್ಮ ಅವಧಿ ಒಳಗಡೆ ಇಡೀ ದೇಶ ಇವತ್ತಿಗೂ ಕೂಡ ನೆನಪಿಸ್ಕೊಳ್ಳುವಂಥ ಕೆಲಸವನ್ನು, ಕಾರ್ಯವನ್ನು ಮಾಡಿದರು ಅಂದರೆ ಅವರಿಗಿದ್ದಂಥ ಸಂಸ್ಕಾರದ ಕಾರಣಕ್ಕಾಗಿ. ಅಂಥ ಸಂಸ್ಕಾರವನ್ನು ಅಳವಡಿಸ್ಕೊಳ್ಳುವಂಥ ಅವಶ್ಯಕತೆ ಇದೆ. ವಿಶೇಷವಾಗಿ ರಂಭಾಪುರಿ ಪೀಠದ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳು ಪ್ರತಿ ವರ್ಷ ತುಮಕೂರು ಮಹಾನಗರದಲ್ಲಿ ಬಂದು ಧನುರ್ಮಾಸದ ಇಷ್ಟಲಿಂಗ ಮಹಾಪೂಜೆಯ ಜೊತೆಗೆ ಈ ಧರ್ಮ ಸಂಸ್ಕಾರವನ್ನು ಉದ್ದೀಪನಗೊಳಿಸುವಂಥ ಕಾರ್ಯವನ್ನು ಏನು ಮಾಡ್ತಾ ಇದ್ದಾರಲ್ಲ, ಇದು ಕೇವಲ ತುಮಕೂರಿಗೆ ಸೀಮಿತವಾಗಿದ್ದಲ್ಲ. ನಾನು ಗಮನಿಸಿದ ಹಾಗೆ, ನಾನು ಕಂಡ ಹಾಗೆ, ಬಹುಶಃ ರಂಭಾಪುರಿ ಜಗದ್ಗುರುಗಳು ಯಾವುದಾದ್ರೂ ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಒಂದೇ ಒಂದು ಯುವ ಪ್ರತಿಭೆ ಇದೆ ಅಂತ ಗೊತ್ತಾದರೆ ಆ ಯುವ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಅವಕಾಶವನ್ನು ಕೊಟ್ಟು ಅವರನ್ನು ಈ ಸಮಾಜದ ಆಸ್ತಿಯನ್ನಾಗಿ ಮಾರ್ಪಡಿಸುವಂತಹ ಶಕ್ತಿ ಯಾರಿಗಿದೆ ಅಂದರೆ ಅದು ರಂಭಾಪುರಿ ಪೀಠದ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳಿಗಿದೆ. ನೀವು ನೋಡ್ತೀರಿ, ನಾಡಿನಾದ್ಯಂತ ನಡೆಯುವಂತಹ ದಸರಾ ಧರ್ಮ ಸಮ್ಮೇಳನದಲ್ಲಿ ಆ ಯುವಕರ ಒಂದೊಂದು ಪ್ರತಿಭೆಗಳು ಕೂಡ ಆ ವೇದಿಕೆಯ ಮೇಲೆ ಅನಾವರಣ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂತಂದರೆ, ನಮ್ಮ ಧರ್ಮ ಸಂಸ್ಕಾರದ ಚೌಕಟ್ಟಿನೊಳಗೆ ನಮ್ಮ ಸಮುದಾಯ ಬಲಿಷ್ಠವಾಗಿ ಬೆಳಿಬೇಕು, ಅವರಿಗೆ ಅವಕಾಶಗಳು ಸಿಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಮಹಾಚಾರ್ಯರು ತಮಗೆ ಆಗುವಂಥ ಯಾವ ದಣಿವನ್ನು ಲೆಕ್ಕಿಸದೆ ನಿರಂತರವಾಗಿ ಈ ಧರ್ಮ ಪ್ರಚಾರದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನೊಳಗೆ ಇವತ್ತು ತುಮಕೂರಿನಲ್ಲಿ ಪ್ರತಿ ವರ್ಷ ಏನು ಧನುರ್ಮಾಸದ ಕಾರ್ಯಕ್ರಮ ನಡೀತಾ ಇದೆ, ಈ ಕಾರ್ಯಕ್ರಮದಲ್ಲಿ ನೀವು ನಾವೆಲ್ಲರೂ ಕೂಡ ಭಾಗಿಗಳಾಗಿ ಅವರ ಆಶೀರ್ವಾದಕ್ಕೆ, ಕೃಪಾಕಾರುಣ್ಯಕ್ಕೆ ಒಳಗಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ನನ್ನ ತೊದಲು ನುಡಿಗಳನ್ನು ಮಹಾಚಾರ್ಯರ ಪಾದಕರ್ಪಣೆಯನ್ನು ಮಾಡ್ತೀನಿ. ಶುಭೋದಯ.